ಸ್ನೇಹಿತರಿಗೆಲ್ಲ. ಸ್ನೇಹಿತರೆ, ಇವತ್ತು ವಿಚಾರ ಏನಪ್ಪ ಅಂದರೆ ಸ್ನೇಹಿತರೆ, ರಾಜಸ್ಥಾನದಲ್ಲಿ ಬೋರ್ ಹಾಕುವಾಗ ನೀರು ಯಥೇಚ್ಛವಾಗಿ ಬಂದು ಲಾರಿನೇ ಒಳಗಡೆ ಹೊಂಟೋಯ್ತು. ಇದ್ರ ಬಗ್ಗೆ ಸ್ವಲ್ಪ ನಿಮಗೆ ಮಾಹಿತಿ ಕೊಡೋದಂತ ಬಂದಿದ್ದೀನಿ ಸ್ನೇಹಿತರೆ, ವಿಷಯದ ಬಗ್ಗೆ. ಸ್ನೇಹಿತರೆ, ಅದು ಯಾವ ಥರ ಅಂದರೆ ಸ್ನೇಹಿತರೆ, ಅದು ಅವರೆಲ್ಲ ಹೇಳ್ತವ್ರೆ ಸಮೀಕ್ಷೆ ಪ್ರಕಾರ ಎಂಟುನೂರೈವತ್ತು ಅಡಿಗೆ ಕೊರೆಸುವಾಗ ಬೋರ್ವೆಲ್ ಸಮೇತ ಸ್ವಲ್ಪ ನೀರು ಬತ್ತು, ಜಾಸ್ತಿ ಆಯಿತು. ಅದೇ ಜಾಸ್ತಿ ಆಗಿ ಜಾಸ್ತಿ ಆಗಿ ಹೋಲಾಗಿ ಲಾರಿನೇ ಒಳಗೆ ಹೋಗೋ ಪರಿಸ್ಥಿತಿ ಬಂತು. ಮುಂದಕ್ಕೆ ಹೋದ್ರೂ ಯಥೇಚ್ಛವಾಗಿ ಉಕ್ಕಿ ಉಕ್ಕಿ ಬತ್ತಾದೆ. ಅದು ಪೂರ್ತಿ ಎಲ್ಲ ಕಡೆ ವಿಷಯ ಸ್ಪ್ರೆಡ್ ಆಗಿ ಎಲ್ಲ ಕಡೆ ಮಾಹಿತಿ ಹೋಗಿ ಕ್ಯಾಮ್ರಾಗಳು, ಮೊಬೈಲ್ಗಳು, ನೀವು ಕಂಡಂಗೆ ಎಂತೆಂಥ ಮೊಬೈಲ್ಗಳು ಬಂದು ಎಲ್ಲ ಕಡೆ ದೇಶ ವಿದೇಶಕ್ಕೆಲ್ಲ ಹೊಂಟೋಗ್ಬಿಡ್ತು. ಯಾಕಂದರೆ ಅದು ಸುಮ್ಮನೆ ಮಾತ್ರ ರಾಜಸ್ಥಾನ ಮರುಭೂಮಿಲಿ ಸಾವಿರಾರು ವರ್ಷದಿಂದ ನೀರಿಲ್ಲದೆ ಇರೋ ಟೈಮಲ್ಲಿ ಏಕಕಾಲಕ್ಕೆ ಒಂದೇ ಸತಿ ನೀರು ಬಂದದಂದ್ರೆ, ಅಷ್ಟೊಂದು ನೀರು ಬಂದದೆ ಅಂದರೆ ಅದು ಸುದ್ದಿ ಆಗೋ ವಿಚಾರಣೆ, ಅದರಲ್ಲಿ ಏನು ತಪ್ಪೇನಿಲ್ಲ ಸ್ನೇಹಿತರೆ. ಅದು ಹೆಂಗಪ್ಪ ಬರ್ತದೆ ಸ್ನೇಹಿತರೆ, ಅದು ನೀರು ಮೊದಲೇಟ್ಗೆ ನಿಮ್ಗೆ ಹೇಳಿ ತಿಳಿಸ್ತೀನಿ ನಾನು. ನಾವು ಎರಡು ಸಾವಿರದ ಆರರಲ್ಲಿ ಬೋರ್ ಹಾಕಿದಾಗ ಒಂದು ಬೋರ್ ಫೇಲ್ ಆಯಿತು, ಇನ್ನೊಂದು ಬೋರು ಕೊರ್ಸೋಕೆ ಟ್ರೈ ಮಾಡ್ದೋ. ಅವಾಗ ಕೊರೆದು ಲಾರಿನ ಕರ್ಕೊಬಂದೆ, ನೈಟಲ್ಲಿ ಕರ್ಕೊಬಂದು ಕೊರೆಸುವಾಗ ನೂರ ಎಂಬತ್ತೈದು ಅಡಿ ಹೊಡೀತು ಲಾರಿ. ಅವ್ನು ಲಾರಿ ಹೊಡೆದಟ್ಟಿಗೆ ನೂರ ಎಂಬತ್ತೈದು ಅಡಿ, ಎಂಬತ್ತಾರು ಅಡಿಗೆ ಲಾರಿ ಆಫ್ ಆಗೋಯ್ತು. ಏನು ನೂರ ಎಂಬತ್ತಾರು ಅಡಿಗೆ ಲಾರಿ ಆಫ್ ಆಗೋಯ್ತಲ್ಲಪ್ಪ ಅಂದರೆ, ನಾನು ಲಾರಿ ಬಿಟ್ಟು ಮಾಡ್ತಾನಲ್ಲ ಅದು ಟ್ರಿಲ್ಲರ್ಗೆ ಕೇಳಿದಾಗ ಅವನೇನು ಹೇಳ್ದ ಅಂದರೆ, ನೀರು ಸಿಕ್ಕದ್ ಕಣಪ್ಪ ಈಗ ಅಂತ ಹೇಳ್ದ. ಕೇಸಿಂಗ್ ಚೇಂಜ್ ಮಾಡಬೇಕು ಅಂದು, ಆಯ್ತು ಚೇಂಜ್ ಮಾಡ್ಬಿಟ್ಟು ಹೊಡೀರಿ ಅಂದೆ. ಒಂದು ನಲವತ್ತಡಿ ಕೇಸಿಂಗ್ ಆಗ್ತಾ, ಕೇಸಿಂಗ್ ಏನು ಜಾಸ್ತಿ ತಗೊಳ್ಳಿಲ್ಲ. ಅದಾದಮೇಲೆ ಸ್ನೇಹಿತರೆ, ಕೇಸಿಂಗ್ ಹಾಕಾದ್ಮೇಲೆ ತಿರ್ಗಾ ಆನ್ ಮಾಡ್ದ ಲಾರಿನ. ಲಾರಿ ಹೊಡೀತು, ಎಂಬತ್ತಾರು ಅಡಿ ಆಗಿತ್ತು, ನೂರ ಎಂಬತ್ತಾರು ಅಡಿ, ಎಂಬತ್ತೇಳು ಅಡಿ ಸ್ವಲ್ಪ ಬದಿ ಬತ್ತು. ಕರೆಕ್ಟಾಗಿ ಎಂಬತ್ತೊಂಬತ್ತು ಅಡಿಗೆ ಲಾರಿ ಬಿಟ್ಟು ಒಳಗಡೆ ಹೊಂಟೋಯ್ತು. ಬಿಟ್ಟು ಜಗ್ತಾ ಇರಲ್ಲ, ಯಾಕೆ ಬಿಟ್ಟು ಅಲ್ಲಾಡ್ತಾ ಇಲ್ಲ ಅಂದೆ ಅಂದೆ ಒಳಗಡೆ ಜಾಸ್ತಿ ನೀರು ಸಿಕ್ಕೈತೆ, ಹೋಲಾಗೋಯ್ತೆ, ಅದರಿಂದ ಲಾರಿ ತಿರುಗ್ತಾ ಇಲ್ಲ, ಲಾರಿ ಎತ್ಬಿಡ್ತೀವಿ ಅಂದೆ. ನಾನು ಅವ್ರಿಗೆ ಹೆಂಗೋ ರಿಕ್ವೆಸ್ಟ್ ಮಾಡಿ ಹೊಡೀರಿ ಅಂದೆ, ಆಗಲ್ತು ಅಂತ ಹೇಳ್ದ ಅವನು. ಆದರೂ ಹೇಳಿ ಬಿಡಲೆ, ನಾನು ರಿಕ್ವೆಸ್ಟ್ ಮಾಡ್ದೆ, ಆದಷ್ಟು ರಿಕ್ವೆಸ್ಟ್ ಮಾಡಿದೆ, ನಿನ್ನ ಮಾತು ತಪ್ಪಕ್ಕಾಗಲ್ಲ ಅಂದ್ಬಿಟ್ಟು ಅಂದ್ಬಿಟ್ಟು ಹೊಡೆದ. ಸ್ನೇಹಿತರೆ, ಎಂಬತ್ತಾರು ಅಡಿ ಎಂಬತ್ತೊಂಬತ್ತು ಅಡಿ ಹೋಯ್ತು ಅಷ್ಟೇ. ಅಲ್ಲಿಂದ ಆಚೆಗೆ ಒಂದು ರಾಡ್ ಪೂರ್ತಿ ಒಳಗಡೆ ಹೊಂಟೋಯ್ತು. ಅವಾಗ ಏನಾಯಿತು ಅಂದರೆ ಸ್ನೇಹಿತರೆ, ಮೇಲ್ಗಡೆಗೆ ಬೋರ್ಡ್ರಸ್ಗಳು ಬಂದ್ಬಿಟ್ಟು ಎಷ್ಟು ಬಂದ ಗೊತ್ತೇ ಸ್ನೇಹಿತರೆ, ಸುಮಾರು ಹದಿನೈದು ಕೆ ಜಿ ಟೊಮೊಟೊ ಮಂಕ್ರಿ ಇಡಿಸೋದ್ರಲ್ಲಿ ಐದು ಮಂಕ್ರಿ ಕಲ್ಲು ಬಂದ್ಬಿಟ್ಟು ಮೇಲ್ಗಡೆಗೆ ಬೋರ್ಡ್ರಸ್ ಥರ ಬಂದ್ಬಿಟ್ಟು ಎಲ್ಲ ಜಲ್ಲಿ ಕಲ್ ಥರ ಐದು ಮಂಕ್ರಿ ಬಂದ್ಬಿಟ್ಟು ತುಂಬಿ ಎತ್ತು ಮಾಡಿಬಿಟ್ಟೆ ಸ್ನೇಹಿತರೆ. ನಾನೇನೆ ಒಳಗಡೆ ಬಾವಿ ಥರ ಸಿಕ್ಕೈತೆ ನೀರು. ಟೋಟಲ್ ಇನ್ನೂರು ಅಡಿ ಇನ್ನೂರ ಇಪ್ಪತ್ತು ಅಡಿ ಕೊರೆ ಸುಸ್ತಾಗೋಯ್ತು, ಆಗಲಿಲ್ಲ. ಕೊರೆ ಲಾಡೆ ರಾಡೆ ಹೊಂಟೈತು, ಒಂದು ರಾಡಿ ಎಂಬತ್ತಾರು ಅಡಿ ಹರಿತು. ಅಲ್ಲಿಂದ ಆಚೆಗೆ ಇನ್ನು ಹದಿನೈದು ಅಡಿ ರಾಡು ಒಳಗಡೆ ಹೊಂಟೈತು ಪೂರ್ತಿ ಒಂದು ರಾಡು.
ಅವನೇ ಹೆದರ್ಕೊಬಿಟ್ಟ, ಏನು ಇಷ್ಟೊಂದು ನೀರು ಬಂದ್ಬಿಡ್ತಲ್ಲ ಅಂತ. ಒಳಗಡೆ ನೀರು ಸ್ನೇಹಿತರೆ ಯಾವ ಥರ ಬಂತು ಅಂದರೆ ಪೂರ್ತಿ ಬ್ಲ್ಯಾಕ್ ಬಂದ್ಬಿಡ್ತು ನೀರು. ಎಷ್ಟೋ ವರ್ಷದಿಂದ ಸ್ಟಾಕ್ ಆಗೋದು ನೀರು ಮ್ಯಾಲ್ಕೆ ಬಾ ಬ್ಲಾ ಬ್ಲ್ಯಾಕ್ ಕಲರಲ್ಲಿ ಬಂದ್ಬಿಡ್ತು, ಉಕ್ಕಿ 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 ಬಂದ್ಬಿಡ್ತು ನೀರು. ಆ ಥರದೊಂದು ನೀರು ಪ್ರೆಷರು ಸಾವಿರಾರು ವರ್ಷದಿಂದ ಒಳಗಡೆ ಬಾವಿ ಥರ ಇರ್ತವೆ. ಅದೇ ಥರ ಸ್ನೇಹಿತರೆ, ರಾಜಸ್ಥಾನದಲ್ಲಿ ನೀರು ಬರೋಕ್ಕೆ ಸಾಧ್ಯ ಏನಪ್ಪ ಅಂದರೆ ನಾಲ್ಕು ಸಾವಿರ ಐದು ಸಾವಿರ ವರ್ಷದಿಂದ ಮೇಲ್ಗಡೆ ನೀರು ಹರಿತಾ ಇದ್ರೆ, ನೀರು ಹರಿದಾಗ ಒಳಗಡೆ ನಮ್ಮ ಮೇಲ್ಗಡೆ ಯಾವ ಥರ ಹೊಳೆ ಹರಿತಾವೆ ಒಳಗಡೆನೂ ಅದೇ ಥರ ಸ್ಟಾಕ್ ಆಗಿರ್ತಾವೆ. ಕೆರೆಗಳ ಥರ ಒಂಥರ ಸರೋವರಗಳ ಥರ ಸ್ಟಾಕ್ ಆಗಿರ್ತವೆ ಒಳಗಡೆ. ಒತ್ತಡ ಇರ್ತದೆ, ನೀರಿನ ಒತ್ತಡ ಬೇರೆ ಕಡೆಯಿಂದ ನೀರೆಲ್ಲ ಬಂದು ಬಂದು ಶೇಖರಣೆ ಆಯ್ತಾ ಇರ್ತದೆ. ನೂರಾರು ಕಿಲೋಮೀಟ್ರಿಂದ ಬರ್ತಾ ಒಳಗಡೆಯಿಂದ ಹರ್ಕೊ ಬಂದು ಗುಂಡಿರೋ ಜಾಗದಲ್ಲಿ ಶೇಖರಣೆ ಆಯ್ತವೆ. ಅವಾಗ ಏನೈತಿ, ಮೇಲ್ಗಡೆ ಒಂದು ಚಪ್ಪಡಿ ಥರ ಇರ್ತದೆ, ಲೇಯರ್ ಥರ ಉತ್ಪತ್ತಿ ಆಗಿರ್ತ ಇರ್ತವೆ, ಕೆಳಗಡೆ ಗುಂಡಿ ಇರ್ತದೆ. ಅಕಸ್ಮಾತಾಗಿ ಅಲ್ಲಿ ಹೋಗಿ ಏನಾರ ಮೇಲ್ಗಡೆಯಿಂದ ಹೋಲ್ ಮಾಡಿ ಟಚ್ ಮಾಡಿದಾಗ ಅದು ಪೀಸ್ ಆದಾಗ ಕಲ್ಲು ಚಪ್ಪಡಿ ಅನ್ನೋದು, ಆ ಚಪ್ಪಡಿಗಳು ಸ್ನೇಹಿತರೆ ಮೇಲ್ಗಡೆ ಮೂರಡಿ ನಾಲ್ಕು ಅಡಿ ಐದು ಅಡಿ ಈ ಥರ ಸೈಜ್ ಇರ್ತವೆ. ದೊಡ್ಡ ದೊಡ್ಡದಾಗಿ ಚಪ್ಪಡಿಗಳ ಥರನೇ ಇರ್ತವೆ ಒಳಗಡೆ ಲೇಯರ್ಗಳು. ಅವು ಟಚ್ ಮಾಡಿದಾಗ ನೀರು ಪ್ರೆಷರ್ ಇರ್ತದಲ್ಲ, ಪ್ರೆಷರ್ಗೆ ಏನಾಯ್ತದೆ, ಮೇಲ್ಗಡೆ ಕಿತ್ಕೊಂಡ್ಬಿಡ್ತದೆ ನೀರು. ನೀವು ನೋಡಿರ್ಬೋದು, ಈಗೂ ಸಹಿತ ಹೆಚ್ಚಿಗೆ ಮಳೆಗೆ ಹೋದಾಗ ಒಂದೊಂದು ಬೋರ್ಗಳಲ್ಲಿ ಬುಗ್ಗು ಬುಗ್ಗು ಉಕ್ತಾನೆ ಇರ್ತವೆ ಮೇಲ್ಗಡೆಗೆ. ದೂರದಿಂದ ನೀರು ಹರ್ಕೊಬತ್ತಾ ಇರ್ತಾವಲ್ಲ, ಹೈಟ್ ಪ್ರದೇಶದಿಂದ ಒತ್ತು ಬರುವಾಗ ಪ್ರೆಷರ್ ಜಾಸ್ತಿ ಆದಾಗ ನೀರು ಆಟೋಮೆಟಿಕ್ಕಾಗಿ ಕಿತ್ಕೊಂಡು ಬಂದು ಅದು ಮರುಭೂಮಿಯ ದಸೆಯಿಂದ ಒಳಗಡೆ ಸರೋವರ ಥರನೇ ಇರ್ತದೆ, ಏನು ಹೇಳೋಕ್ಕಾಗಲ್ಲ. ದೊಡ್ಡ ದೊಡ್ಡ ಕೆರೆ ಇಟ್ಕೊಳ್ತಾರೆ, ಡ್ಯಾಮ್ಗಳ ಥರನೇ ಅಷ್ಟು ಅಗಲ ಇರ್ತದೆ, ಟೊಳ್ಳಿರ್ತದೆ ಜಾಗ ಭೂಮಿ. ಒಂದು ಕಲ್ಲಿಂದ ಇನ್ನೊಂದು ಕಲ್ಲಿಗೆ ಅಷ್ಟೊಂದು ಗ್ಯಾಪ್ ಇರ್ತದೆ ಬಾವಿ ಥರನೇ. ಆಗೇನಾಯ್ತದೆ, ನೀರು ಸುತ್ತಮುತ್ತ ಎಲ್ಲ ಹರ್ಕೊಬಂದು ಸಾವಿರಾರು ವರ್ಷ, ನಾಲ್ಕು ಸಾವಿರ ಐದು ಸಾವಿರ ವರ್ಷದಿಂದ ಮೊದಲು ಹೇಳ್ದಂಗೆ ಜನಗಳು ಹೇಳ್ತಾರೆ, ಅಲ್ಲಿ ಸರೋವರ ಸರಸ್ವತಿ ನದಿ ಹರಿತಾಯಿತು. ಅವಾಗ ಏನಾಗುತ್ತೆ ಅಂದರೆ ನೀರೆಲ್ಲ ಹೋಗಿ ಹೋಗಿ ಟೊಳ್ಳಿರೋ ಜಾಗಕ್ಕೆ ಹೋಗಿ ಶೇಖರಣೆ ಆಗಿ ತುಂಬಿತ್ತು. ಇವ್ರೇನು ಮಾಡೋರು, ಅಕಸ್ಮಾತಾಗಿ ಹೋಗಿ ಅಲ್ಲಿ ಬೋರ್ ಕೊರೆದಾಗ ನೀರು ಅಲ್ಲಿ ಬಂಡೆ ಅನ್ನೋದು ಮೇಲ್ಗಡೆ ಇದ್ದಾಗ ಟಚ್ ಆದಾಗ ಪೀಸಾಗಿ ನೀರು ಮೇಲ್ಗಡೆ ಪ್ರೆಷರ್ ಉಕ್ಕು ಬರ್ತದೆ. ಉಕ್ಕು ಬಂದಾಗ ಏನಾಯ್ತು, ಮಳ್ಳಲ್ವ ಅದು ಎಲ್ಲ ಕುಸ್ಕೊಂಡು ಕುಸ್ಕೊಂಡು ಒಳಗಡೆ ಹೊಂಟೋಯ್ತು. ಅವಾಗ ಯಥೇಚ್ಛವಾಗಿ ನೀರು ಉಕ್ಕಿ ಉಕ್ಕಿ ಬರ್ತದೆ. ಅಲ್ಲಿ ಎಷ್ಟು ವರ್ಷ ಬರ್ತದೆ ಅನ್ನೋದು ಮುಖ್ಯ ಮೇನ್. ಈಗ ಅಲ್ಲಿ ನೋಡ್ಬೋದು, ಅಲ್ಲಿ ಎಷ್ಟು ಪ್ರೆಷರ್ ಇರ್ತದೆ ಅಷ್ಟು ವರ್ಷ ನೀರು ಬರ್ತದೆ. ಅಲ್ಲಿಂದ ಅದಕ್ಕೆ ನೀರು ಮಾಮೂಲಿ ಒಳಗಡೆನೇ ಇರ್ತದೆ. ಈ ಥರದೊಂದು ಪರಿಸ್ಥಿತಿಯಿಂದ ಅಲ್ಲಿ ನೀರು ಉತ್ಪತ್ತಿ ಆಗದೆ, ಅದು ಬಿಟ್ರೆ ಇನ್ನೇನು ಇಲ್ಲ. ಅಲ್ಲಿ ಸಾನೆ ವರ್ಷ ಸಾವಿರಾರು ವರ್ಷದಿಂದ ನೀರು ಹರಿದು ಒಳಗಡೆ ಹೋಗಿ ಶೇಖರಣೆ ಆಗಿ ಒತ್ತಡ ಇರ್ತದೆ, ನೀರಿನ ಒತ್ತಡ ಯಾರು ಟಚ್ ಮಾಡಿರಲ್ರು. ಅಕಸ್ಮಾತ್ ಆಗಿ ಅಲ್ಲಿ ಟಚ್ ಮಾಡಿದಾಗ ಅದು ಒಡೆತ ಹೊಡೆದು ಬಂಡೆ ಚೂರಾಗಿ ನೀರು ಮೇಲಕ್ಕೆ ಪ್ರೆಷರು ಸ್ವಲ್ಪ ಬಂದು ಆಮ್ಯಾಕೆ ಆಮ್ಯಾಕೆ ಜಾಸ್ತಿಯಾಗಿ ನೀರು ಬಂದೈತೆ. ನೋಡಿ, ಈ ಥರ ಭೂಮಿಗಳಲ್ಲಿ ನೀರು ಶೇಖರಣೆ ಆಗಿರುತ್ತೆ ಅಲ್ಲಲ್ಲೇ. ಇನ್ನೊಂದು ನಮ್ಮೂರ್ತಾಗ ಇನ್ನೊಂದು ಅದೇ ಥರ ಒಂದು ಬೋರ್ ಕೊರೆಸಿದ್ರು. ಆ ಬೋರಲ್ಲೂ ಇನ್ನೂರು ಅಡಿಗೆ ಫುಲ್ಲೆಲ್ಲ ಪಾಚಿ ನೀರು ಬತ್ತು. ಬಂದು ಬಂದು ಅದು ಒಂದು ಎರಡು ವರ್ಷ ಹೊಡೀತು, ಅದನ್ನು ಒಳಗಡೆ ಬಾವಿ ಥರ ಇತ್ತು ಅಂತ ಅವರು ಬಿಟ್ಟರ್ಗಳು ಹೇಳಿದ್ರು. ಅದೇ ಥರ ನೀರು ಪ್ರೆಷರ್ ಇದ್ದಾಗ ನೀರು ಮೇಲಕ್ಕೆ ಬರ್ತದೆ. ಸಾವಿರಾರು ವರ್ಷದಿಂದ ಒಳಗಡೆ ಸ್ಟಾಕ್ ಆಗಿರುತ್ತಲ್ಲ, ಅದರಿಂದನೇ ಯಾರು ಟಚ್ ಮಾಡಿದಾಗ ಅದು ಹೊಡೆದಾಗ ನೀರು ಪ್ರೆಷರ್ ಒತ್ತಡ ಇದ್ದಾಗ ನೀರು ಮ್ಯಾಲಕ್ಕೆ ಬರ್ತದೆ ಅಂತ ನಾನು ತಿಳಿಸ್ತೀನಿ ನನ್ನ ಸ್ನೇಹಿತರೆ.
ಈಗಲೂ ನೀವು ಒಂದು ನೋಡ್ಬೋದು, ಕೆಲವೊಂದು ಭಾಗಗಳಲ್ಲಿ ಮಲೆನಾಡು ಭಾಗ, ಶಿವಮೊಗ್ಗ ಸೈಡು, ಆ ಸೈಡೆಲ್ಲ ಮಳೆ ಹೋದಾಗ ನೀರು ಆಟೋಮೆಟಿಕ್ಕಾಗಿ ತುಮಕೂರು ಹತ್ರ ಈ ಕಡೆಗೆಲ್ಲ ನೀರು ಪ್ರೆಸರ್ ಮ್ಯಾಲಕ್ಕೆ ಬರ್ತಾ ಇರ್ತದೆ. ಒತ್ತಡ ಇದ್ದಾಗ ಮಾತ್ರ ಅದು ಏರಳ ಗೇರ ತುಂಬ್ಕೊಂಡಿದ್ದು ಒಳಗಡೆ. ಬೋರ್ ಕೊರ್ದಾಗ ಕೆಲವೊಂದು ಸತಿ ನೋಡ್ಬೋದು ನೀವು, ಪ್ರೆಸರ್ಗೆ ಮೇಲ್ಗಡೆ ನೀರು ಹಾರ್ತಾ ಇರ್ತದೆ. ಈ ಥರ ನೀರು ಬರೋಕ್ಕೆ ಸಾಧ್ಯ, ಅದರಲ್ಲೇನು ಆಶ್ಚರ್ಯ ಇಲ್ಲ. ಭೂವಿಜ್ಞಾನಿಗಳು ಹೇಳೋದು ಅಷ್ಟೇ, ಜಲವಿಜ್ಞಾನಿಗಳು ಹೇಳೋದು ಅಷ್ಟೇ. ನೀರು ಸ್ಟಾಕ್ ಆದಾಗ ಸಾವಿರಾರು ವರ್ಷದಿಂದ ಅರ್ಧಿ ಅರ್ಧಿ ಒಳಗಡೆ ಗುಂಡಿಗಳು ಒಳಗಡೆ ಇರ್ತವೆ. ಆದ್ದರಿಂದ ಅಲ್ಲಿ ಹೋಗಿ ಹೊಡೆದಾಗ ಅದು ನೀರು ಮೇಲಕ್ಕೆ ಬರ್ತದೆ ಅಂತ ನಾನು ತಿಳಿಸ್ತೀನಿ ನನ್ನ ಸ್ನೇಹಿತರೆ.